ಮುಳಬಾಗಿಲು ತಾಲೂಕಿನ ಸಮಸ್ತ ಜನತೆಗೂ ನಮಸ್ಕಾರ. ದಿನಾಂಕ 2/2/24ರಂದು ಶುಕ್ರವಾರ 10 ಗಂಟೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ TAPMC ಡೈರೆಕ್ಟರು ಆದಂಥ ಶಿವಣ್ಣನವರ ಹುಟ್ಟುಹಬ್ಬವನ್ನು ಅವರ ಗ್ರಾಮ ಆಲಂಗೂರು ಗ್ರಾಮದಲ್ಲಿ 10 ಗಂಟೆಗೆ ಆಚರಿಸಲಾಗುವುದು. ಈ ಒಂದು ಹುಟ್ಟುಹಬ್ಬಕ್ಕೆ ತಾಲೂಕಿನ ಎಲ್ಲ ಜನತೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿ ಆಲಂಗೂರಿಗೆ ಆಗಮಿಸಿ ಅವರನ್ನು ಆಶೀರ್ವದಿಸಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಡಬೇಕೆಂದು ತಮ್ಮಲ್ಲಿ ತಾವೆಲ್ಲ ಕೇಳ್ಕೋಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಆಲಂಗೂರು ಶಿವಣ್ಣವರ 65ನೇ ಹುಟ್ಟುಹಬ್ಬ 2/2/2024ರಂದು ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಆಲಂಗೂರು ಗ್ರಾಮ ಈ ಶಿವಣ್ಣವರ ಜೋಡಿಯಲ್ಲಿ ಅವರು ಈ ಬೇಕಾಗಿರೋ ಹಿತೈಷಿಗಳು, ಅಭಿಮಾನಿಗಳು, ಅಣ್ಣ ತಮ್ಮಂದಿರು ಎಲ್ಲ ಬಂದು ಒಂದು ಸ್ವಲ್ಪ ಆರೈಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.
ಮುಳಬಾಗಿಲು ತಾಲೂಕಿನ ಜನತೆಗೆ ನಾಳೆ 2/2/24ರಂದು ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಆಲಂಗೂರು ಶಿವಣ್ಣವರ ತೋಟದ ಮನೆಯಲ್ಲಿ ಅವ್ರದ್ದು 65ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ. ಅವರು ಅಜಾತ ಶತ್ರು, ತಾಲೂಕಿನಲ್ಲಿ ಅವರು ಪ್ರೀತಿಸದೇ ಇರ್ತಕ್ಕಂಥ ವ್ಯಕ್ತಿ ಇಲ್ಲ. ಅಂತ ವ್ಯಕ್ತಿಗೆ 65 ವರ್ಷ ತುಂಬಿ, 64 ವರ್ಷ ತುಂಬಿ 65ನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಹಂಗಾಗಿ ತಾವು ಹಿರಿಯರು, ಕಿರಿಯರು, ರಾಜಕೀಯ ವ್ಯಕ್ತಿಗಳು, ಇದು ರಾಜಕೀಯ ಅತೀತವಾಗಿ ಪಕ್ಷಭೇದವಿಲ್ಲದೆ ಬಂದು ಅವರಿಗೆ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಆಲಂಗೂರು ಶಿವಣ್ಣ ಅವರಿಗೆ 2/2/2024 ನಾಳೆ ಶುಕ್ರವಾರ 10 ಗಂಟೆಗೆ ಆಲಂಗೂರು ಜೋಡಿಯಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನ ಜನತೆಗೂ ಮತ್ತು ಅವರು ಅಜಾತಶತ್ರು ಶಿವಣ್ಣ ಅವರು, ಆದ್ದರಿಂದ ಮುಳಬಾಗಿಲು ತಾಲೂಕು ಜನತೆ ಬಂದು ಆಶೀರ್ವದಿಸಬೇಕಾಗಿ ವಿನಂತಿ. ಮತ್ತು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು ರಾಜ್ಯ ಒಕ್ಕಲಿಗರ ಪ್ರಜಾ ಸಂಘದ ಗೌರವಾಧ್ಯಕ್ಷರಾದಂಥ ಆಲಂಗೂರು ಶಿವಣ್ಣ ಅವರು ಮತ್ತು ಅವರ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಬಂದು 10 ಗಂಟೆಗೆ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭ ಕೋರಬೇಕಾಗಿ ವಿನಂತಿ.
Rugya.
ನಮಸ್ಕಾರ ಹೇಳ್ತಾ, ನಮ್ಮ ತಾಲೂಕು ಜನತೆಗೆ ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳು ಕೋರ್ತಾ, ನಾಳೆ ಶುಕ್ರವಾರ 10 ಗಂಟೆಗೆ ಪ್ರಾರಂಭ ಆಗುತ್ತೆ ಹುಟ್ಟು ಹಬ್ಬದ. ಎಲ್ಲ ಜನತೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ. ಇನ್ನೊಂದೇನೆಂದ್ರೆ, ಶಿವಣ್ಣ ಹತ್ರ ಬರೀ ಒಕ್ಕಲಿಗ ಕಮ್ಯುನಿಟಿಗೆ ಸೀಮಿತ ಅಲ್ಲ, ಎಲ್ಲ ಕಮ್ಯುನಿಟಿಗೆ ಸೀಮಿತ ಅಂತ ನಾನು ಭಾವಿಸ್ತೀನಿ. ಯಾರನ್ನಾಗಲಿ ಎಲ್ಲ ಕಮ್ಯುನಿಟಿಗೆ ಜೊತೆ ಕೂಡಿಸಿ ಮುಂದುವರಿಸ್ತಾರೆ ಅಂತ ನನ್ನ ಅನಿಸಿಕೆ. ನಾನು ನೋಡಿದ್ದೀನಿ, ನನ್ನ ಜೊತೆಯಲ್ಲಿ ಇದ್ದು ನಾನು ನೋಡಿದ್ದೀನಿ. ಅಂಥ ನಾಯಕರು ನಮಗೆ ಸಿಗಲ್ಲ. ಅಂಥವ್ರಿಗೆ ದೇವರು ಇನ್ನ ಆಯುಷ್ಯ ಆಯುಷ್ಯ ಆರಾಮ ಒಳ್ಳೆಯ ಅವ್ರಿಗೆ ದೇವರು ಇನ್ನೂ 100 ವರ್ಷ ಬಾಳಲಿ ಅಂತ ನಾನು ಕೋರ್ತಾ ಮಾತಾಡ್ತಾ.
ಏನಿವತ್ತು ಸೇರಿರೋದು ಪ್ರೆಸ್ ಮೀಟ್ ಎಲ್ರಿಗೂ ಗೊತ್ತಿರೋ ವಿಷಯನೇ. ಮೊದಲಿಂದನೂ ಆಲಂಗೂರು ಸೀನನ್ನ ತಮ್ಮನಾದಂಥ ಆಲಂಗೂರು ಶಿವಣ್ಣವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷನೂ ಆಲಂಗೂರು ಸೀನನ್ನ ಅಭಿಮಾನಿಗಳು ಮತ್ತು ಆಲಂಗೂರು ಶಿವಣ್ಣ ಅಭಿಮಾನಿಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಾಳೆ 10 ಗಂಟೆಯಿಂದ ಅವರ ತೋಟದ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ ಅವರ ಅಭಿಮಾನಿಗಳಿಂದ. ಆದ್ರಿಂದ ಪಕ್ಷಭೇದ ಮರೆತು ಎಲ್ಲ ಆಲಂಗೂರು ಅಭಿಮಾನಿಗಳು ಬಂದು ಭಾಗವಹಿಸಿ ಅವ್ರಿಗೆ ಈಗ 65ನೇ ವರ್ಷಕ್ಕೆ ಬೀಳ್ತಾ ಇದೆ ನಾಳೆ. ಅವ್ರು ಇನ್ನೂ 100 ವರ್ಷ ಬಾಳ್ಲಿ ಅಂದ್ಬಿಟ್ಟು ಹಾರೈಸಿ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಆ ಕಲಿಯುಗದ ವೆಂಕಟೇಶ್ವರ ಸ್ವಾಮಿ, ಆ ದರ್ಗಾ ಬಾಬಾ ಹೈದರ್ ಅಲಿ ಸ್ವಾಮಿ, ಅದೇ ರೀತಿ ನಮ್ಮ ಸತ್ಯಸಾಯಿ ಬಾಬಾ ಸ್ವಾಮಿ, ಆ ಆಂಜನೇಯ ಮುಳಬಾಗಿಲಿನ ಅಂಜನಾದ್ರಿಯ ಆಂಜನೇಯ ಸ್ವಾಮಿ ಎಲ್ಲರ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಹೇಳ್ತಾ, ಅದೇ ರೀತಿ ಮುಳಬಾಗಿಲು ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂದ್ಬಿಟ್ಟು ಹೇಳಿ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಆ ದೇವರು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ.
ನಾಳೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ?
10 ಗಂಟೆಗೆ ಬೆಳಿಗ್ಗೆ 6-7 ಗಂಟೆಗೆ 6-7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಗಂಟೆಯಿಂದ
ಸಂಜೆವರೆಗೂ 4-5 ಗಂಟೆವರೆಗೂ ಸೆಲೆಬ್ರೇಷನ್ ಇರ್ತದೆ. ಅದೇ ರೀತಿ ನಿಮಗೂ ಆಹ್ವಾನ ಕೊಡ್ತಾ ಇದ್ದೀವಿ. ಪ್ರೆಸ್ ಅವ್ರು ನಮಗೆ ಅನ್ಯತಾ ಭಾವಿಸಬಾರ್ದು. ಎಲ್ರಿಗೂ ಹೇಳ್ತಾರೆ ನಮ್ಗೆ ಹೇಳಲಿಲ್ಲಪ್ಪ ಅಂದ್ಬಿಟ್ಟು ನೀವು ಭಾಗವಹಿಸ್ಬೋದು. ಅವ್ರಿಗೆ ಆಶೀರ್ವಾದಿಸಬೇಕಾಗಿ ತಮ್ಮಲ್ಲಿ ಕೂಡ ಯೂಟ್ಯೂಬ್ ಚಾನಲ್ ಆಗಲಿ, ಅದೇ ರೀತಿ ಪ್ರೆಸ್ ಮೀಡಿಯಾ ಆಗಲಿ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಒತ್ತಡ ಇದ್ದಂಗೆ ಇರುತ್ತೆ.
ಅದೇ ರೀತಿ ಸರ್, ಮೊದಲು ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದೀವೋ ಅದೇ ರೀತಿ ಮಾಡ್ಕೊತಾ ಇದೀವಿ. ನಮ್ದು ಜಾಸ್ತಿ ಅಬ್ರಾನಿ ಇರಲ್ಲ, ಜಾಸ್ತಿ ಇರಲ್ಲ, ನಾವು ಅದೇನೋ ಹೇಳ್ತೀವಲ್ಲ ಆ ಥರ ಮಾಮೂಲಿ ಯಾವ ರೀತಿ ಈಗ ನಾವು ರೈತ ಕುಟುಂಬದಿಂದ ಬಂದಿರೋರು ಮೊದಲಿಂದ
ಮೊನ್ನೆ ಮೊನ್ನೆ ವರ್ಷ ಎಲೆಕ್ಷನ್ ಟೈಮಿಂಗ್
ಅಲ್ಲಲ್ಲ, ಅದೆಲ್ಲ ಎಲೆಕ್ಷನ್ದು ರಾಜಕೀಯಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಓಕೆ,
ಯಾವ ರೀತಿ ಮೊದಲಿಂದ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ ಅದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅವ್ರ ಅಭಿಮಾನಿಗಳು ಜಾಸ್ತಿ ಅಲ್ವಾ, ಜನ ಜಾಸ್ತಿ ಬಂದಷ್ಟು ಗ್ರ್ಯಾಂಡ್ ಆಗತ್ತೆ.
ಒಬ್ಬೊಬ್ರು ಮಾತ್ರ ಅದರಿಂದ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾವು ಒಂದ್ ದಿವಸ ಹಿಗ್ಗೋದು, ಒಂದ್ ದಿವಸ ಕುಗ್ಗೋದು ಆ ರೀತಿ ಏನಿರಲ್ಲ. ಯಾವ ರೀತಿ ಅವ್ರು ಮೊದಲಿಂದ ಆಲಂಗೂರ್ ಸೀನಣ್ಣ ಅಂದ್ರೆ ಅವರು ರೈತ ಕುಟುಂಬದಿಂದ ಬಂದವರು, ನಾವು ಮೊದಲಿಂದ ಅವರು ಫ್ಯಾಮಿಲಿ ಜೊತೆಯಲ್ಲಿ ಬಾಂಧವ್ಯ ಇಟ್ಕೊಂಡು ಬಂದಿದ್ದೀವಿ. ಅದೇ ರೀತಿನೂ ನಾಳೆನೂ ಅದೇ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಬೇರೆ ಯಾವುದೇ ರಾಜಕೀಯ ಕಾರಣ ಇನ್ನೊಂದು ಇನ್ನೊಂದು ಏನೂ ಇರಲ್ಲ
ಇವಾಗ ಯಾರು ಬರ್ತಾರೆ?
ಸರ್. ಎಲ್ಲರೂ ಅವರು ಆಲಂಗೂರ್ ಸೀನನ್ನು ಅವರು ಫ್ಯಾಮಿಲಿ ಅಭಿಮಾನಿಗಳೆಲ್ಲ ಬರ್ತಾರೆ ಸರ್. ಮೊದಲಿಂದ ಯಾರ್ಯಾರು ಬರ್ತಾ ಇದ್ರೋ ಅವರೆಲ್ಲ ಬರ್ತಾರೆ
ಸರಿ, ಆಕಾಂಕ್ಷಿಗಳು ಅವರು ಇವರೆಲ್ಲ ಬಂದಿದ್ರಲ್ಲ, ಅದೇ ತರ ಬರ್ತಾರ.
ಸರ್. ಇರ್ಬೋದು, ಅದು ಹೇಳಕ್ಕಾಗಲ್ಲ, ಇರ್ಬೋದು, ಅವರವರು ಇದಕ್ಕೆ ಬಿಟ್ಟಿರ್ತಾರೆ
ಬದಲು ಇರ್ಬೋದು.
ಅಲ್ಲ, ಜೆಡಿಎಸ್ ಅವ್ರು ಜಾಸ್ತಿ ಬರ್ತಾರ, ಕಾಂಗ್ರೆಸ್ ಅವರು?
ಸರ್. ಅದು ಅವಾಗೇನೆ ಹೇಳ್ದೆ ನಾನು, ಮತ್ತೆ ಇಲ್ಲ ಒಂದು ಅವಾಗೇನೆ ಹೇಳ್ದೆ ಅಲ್ಲ, ಅವಾಗೇನೆ ಹೇಳಿದ್ವಿ, ಇದು ರಾಜಕೀಯ ಮೀರಿ ಮಾಡ್ತಾ ಇರೋದು, ಯಾವುದೇ ಪಕ್ಷದ್ದಲ್ಲ ಇದು.
ರಾಜಕೀಯ
ಆಲಂಗೂರ್ ಸಿನನ್ ಅಭಿಮಾನಿಗಳಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ, ಆಲಂಗೂರ್ ಶಿವನ್ ಅಭಿಮಾನಿಗಳಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ. ಯಾವತ್ತೇ ಆಗ್ಲಿ ಪಕ್ಷದಿಂದ ಅಂತ ನಾವ್ ಯಾವತ್ತು ಹಾಕಿಲ್ವೇ?
ಎಲ್ಲ ಪಕ್ಷದವರಿಗ
ಆಲಂಗೂರ್ ಶಿವನ್ನ ಬರ್ಡೇ ಮಾಡ್ತಾ ಇರೋದು ಎಲ್ಲ ಪಕ್ಷದವರು ಬರ್ಬೋದು.
ರಾಜಕೀಯ ರಹಿತ
ರಾಜಕೀಯ ಮೀರಿ ಬರ್ಡೇ ಮಾಡ್ಕೊಂಡು ಬರ್ತಾರೆ, ಯಾವುದೂ ಇಲ್ಲ.
ರಾಜಕೀಯ ಬೇಡ ಇದ್ರಲ್ಲಿ.
ಈಗ ಆಲಂಗೂರ್ ಸೀನ ಅವರು ನಮ್ಮ ಸೀನನ್ನು ಮಾಡ್ಕೊಂಡು ಬರ್ತಾ ಇದೀವಿ.
ಸ್ಥಳೀಯ ಶಾಸಕರಿಗೆ ಆಹ್ವಾನ ಮಾಡಿದ್ರ?
ಎಸ್ ಸರ್, ಸರ್ ಅವ್ರು ವಾಲಂಟ್ರಿ ಸರ್, ನಾವು ವಾಲಂಟ್ರಿಯಾಗಿ ಬರ್ತಾರಷ್ಟೇ. ನಾವ್ ಯಾರೇ ಆಗ್ಲಿ ಗೆಸ್ಟ್ಗಳು ಇನ್ನೊಂದು ಇನ್ನೊಂದು ಪರ್ಸನಲ್ ಆಗಿ ಯಾರು ಇದಿಲ್ಲ, ಜನರಲ್ ಆಗಿ ಅವ್ರ ಬರ್ಡೇ ಜನರು ತಿಳಿಲಿ ಅಂದ್ಬಿಟ್ಟು ನಾವು ಪ್ರೆಸ್ ಇದರಿಂದ ಇದು ಮಾಡ್ತಾ ಇದ್ದೀವಿ
ಲಾಸ್ಟ್ ಇಯರ್ ಮಾಡಿದಾಗ ಅದೊಂಥರ ರಾಜಕೀಯ ಎಲೆಕ್ಷನ್, ರಾಜಕೀಯ ಟೈಮ್ ಅವಾಗ ಒಂಥರ ವಿಭಿನ್ನವಾಗಿತ್ತು. ಇವಾಗ ಎಲೆಕ್ಷನ್ಸ್ ಆಗೋಗಿದೆ.
ಸರ್. ಅವರವರು ಇದಕ್ಕೆ ಬಿಟ್ಟಿದ್ದು ಸರ್ ಅದು. ಈಗ
ಅಲ್ಲ, ಈಗ ಕರೆಯೋದು ಇನ್ವಿಟೇಟ್ ಮಾಡೋದು ನಮ್ಮ ಜವಾಬ್ದಾರಿ. ಇವಾಗ ಶಿವಣ್ಣ ಕೂಡ ಗೊತ್ತಿಲ್ಲ ನಾವು ಇದು ಪ್ರೆಸ್ ಮೀಟ್ ಮಾಡ್ತಾ ಇರೋದು, ನಾವು ಮಾಡ್ತಾ ಇದ್ದೀವಿ.
ನಾನು ಕೇಳಿಲ್ಲ.
ಮಾಧ್ಯಮ ಮುಖಾಂತರವಾಗಿ ತಾಲೂಕು ಜನತೆ ತಿಳಿಸ್ತಾ ಇದ್ದೀವಿ.
ರಾಜಕೀಯ ಬಿಟ್ಟು ರಾಜಕೀಯನೇ ಬೇಡ ಇದರಲ್ಲಿ.
ಮಾಧ್ಯಮದ ಮುಖಾಂತರವಾಗಿ ಬಂದು ವಿಶ್ ಮಾಡಿ ಅಂತ ಹೇಳಿ. ಯಾರು ಬಂದ್ರು, ಯಾರಾದ್ರೂ ಬರ್ಬೋದಲ್ವಾ? ನಾವಿದ್ದ ಇವರೇ ಬರ್ಬೇಕು, ಇವರೇ ಬರಬಾರ್ದು ಅಂತ ನಾವೇನು.